ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವರಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಈ ಕಾರ್ಯಕ್ರಮದ ಯಶಸ್ವಿ ನೂರ ಹದಿನೈದು ಅಥವಾ ನೂರ ಹದಿನಾರನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಪ್ರತಿಯೊಬ್ಬರಿಗೂ thanks. ಪ್ರತಿಯೊಬ್ಬರು ವಾಟ್ಸಪ್ ಮಾಡಿ ನಿಮ್ಮ ನೆಗಡಿ ಹೇಗಿದೆ, ನಿಮ್ಮ ನೆಗಡಿ ಹೇಗಿದೆ ಅಂತ ಕೇಳ್ತಾ ಇದ್ದರೆ ನಮ್ಮ ಪ್ರೀತಿ ತೋರಿಸುತ್ತೆ ಅದು. ಫಿನಿಶಿಂಗ್ ಎಡ್ಜ್ ಫಿನಿಶಿಂಗ್ ಎಡ್ಜ್ ಅಂತ ಹೇಳ್ಕೊಂಡು ಎರಡು ವಾರ ಆಯಿತು. ಆದರೂ ಕೂಡ ನಾವು ಅಲ್ಲಿ ಇಲ್ಲಿ ಒಂಚೂರು ಏನಾದ್ರು ತಿಂತೀವಿ ಅಥವಾ ಇನ್ನು ಜಾಸ್ತಿ ವೋಕಲ್ ಕಾರ್ಡ್ ಮಾತಾಡೋದು, ಹಾಡು ಹೇಳೋದು ಎಲ್ಲ ಮಾಡ್ತೀವಲ್ವ, ಅದರಿಂದ ಪ್ರೆಷರ್ ಇರುತ್ತೆ. Yes, I am ninety nine percent okay friends. ತಿಂಗಳಾಯಿತು ಮುಗಿತಾನೆ ಇಲ್ವಲ್ರಿ ಅಂತ ನಮ್ಮ ಶ್ರೀಮಂತಿಯವರು ತಮಾಷೆಗೆ ಲೇವಡಿ ಮಾಡಿದ್ರು. ಸೊ ಹಾಗೇನೆ ಅಲ್ವಾ, ಗಂಟ್ಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸ, ಟೀಚಿಂಗ್ ಆಗಲಿ ಸಿಂಗಿಂಗ್ ಆಗಲಿ ಈ ಥರ ಇರೋದು. ಏನಾದ್ರು ಒಂದು ಡಸ್ಟ್ ಅಲರ್ಜಿ ಬಂತು ಅಂದರೆ ಸಾರಿ, ಒಂದು ತಿಂಗಳು ಮಿನಿಮಮ್ ಇರುತ್ತೆ ಅಲ್ವಾ, ಇರಲಿ. ಸೊ ನೂರ ಹದಿನೈದನೇ ಭಾಗಕ್ಕೆ ಯಾರು ಕೇಳಿದರೆ ಅಂತ ನೋಡೋಣ. ಎಲ್ಲರಿಗೂ ರೆಗ್ಯುಲರ್ ವ್ಯೂವರ್ಸ್ ಜಾಸ್ತಿ ಇದ್ದಾರೆ. ಕೊಟ್ರಮ್ಮ ಪ್ರಕಾಶನ ಹೊಸ ಸ್ನೇಹಿತರು ಬಸವೇಶ್ವರ ನಗರದಲ್ಲಿ ಇರ್ತಾರೆ, ರಾಮು ಟೈಮ್ ವಾಚ್ ಸೆಂಟರ್ ಅವರು ಮಾಲೀಕರು. ನೆಕ್ಸ್ಟ್ ರಶ್ಮಿ ಮೈಸೂರವರು ಕೇಳಿದ್ದಾರೆ, ರಾಜೇಶ್ ಕೇಳಿದ್ದಾರೆ, ಉಮೇಶ್ ಬಂಟ್ವಾಳದಿಂದ ಕೇಳಿದ್ದಾರೆ. ನೆಕ್ಸ್ಟ್ ಕೆಂಪಯ್ಯ ಕವಲಗುಡ್ಡದಿಂದ ಕೇಳಿದ್ದಾರೆ, ಕವಲಗುಡ್ಡ ಬೆಳಗಾವಿ ಹತ್ರ ಇದೆ ಅದು. ನೆಕ್ಸ್ಟ್ ರವಿ ರವಿ ಕೇಳಿದ್ದಾರೆ. ನೆಕ್ಸ್ಟ್ ಮುನಿಯಪ್ಪ ಕೇಳಿದ್ದಾರೆ, ನಾಗರಾಜ್ ಕೇಳಿದ್ದಾರೆ. ನೆಕ್ಸ್ಟ್ ಆನಂದ್ ಹೈದ್ರಾಬಾದಿಂದ ಕೇಳಿದ್ದಾರೆ. ಸೊ ಎಲ್ರಿಗೂ ಕುತೂಹಲ, ಪ್ರತಿಯೊಬ್ಬರು ಕೇಳ್ತಾ ಇದ್ರಿ. ನಾನು ಆಗಲೇ ಹೇಳಿದಂತೆ ಸಬ್ಸ್ಕ್ರೈಬರ್ಸ್ ಮೇನ್ ಅಲ್ಲ, content main. So for your kind information ಒಂಬೈನೂರ ಎರಡಾಗಿದೆ ಆಗಲೇ. ಎಲ್ಲರೂ ಪುಸ್ತಕವನ್ನು ತೋರಿಸಿ ಅಂತ ಕೇಳ್ತಾ ಇದ್ದಾರೆ. ದಯಮಾಡಿ ಎರಡು ನಿಮಿಷ ಇರ್ರಿ. ಮಾತಂಗಿ ಬಾಲಾಜಿ ಮತ್ತು ಜೆ ಹೆಚ್ ಬ್ಯಾರಟ್ ಅವರದ್ದು ಬರೆದಿರತಕ್ಕಂತಹ ಪುಸ್ತಕವನ್ನು ನಿಮಗೆ ನಾನು ತೋರಿಸ್ತೇನೆ. Give me two minutes. ನೋಡಿ, ಮಾತಂಗಿ ಬಾಲಾಜಿ ಮತ್ತು ಜೆ ಹೆಚ್ ಬ್ಯಾರಾಟ್ ಅವರು ಬರೆದಿರತಕ್ಕಂತಹ ಸ್ವಾಮಿ ಸಮರ್ಥ ಆಫ್ ಅಕ್ಕಲ್ಕೋಟ್, ಅಕ್ಕಲ್ಕೋಟ್ ಶ್ರೀ ಸ್ವಾಮಿ ಸಮರ್ಥ ಲೀಲಾಮೃತ ಬೃಹತ್ ಗ್ರಂಥ, ಐದುನೂರು ಒಂದು ರೂಪಾಯಿ ಇದು. ಅವರು ದೊಡ್ಡ ರಿಸರ್ಚನ್ನೇ ಮಾಡಿದ್ದಾರೆ ಸ್ವಾಮಿ ಮೇಲೆ. ನಾನು ಒಂದು ಐವತ್ತರವತ್ತು ಮೆರಕಲ್ಗಳು ಅಂತ ಅಂದ್ಕೊಂಡು ಪುಸ್ತಕ ಆರ್ಡರ್ ಮಾಡಿದ್ದೆ. ಬಟ್ ನೋಡಿದರೆ ಈ ಪುಸ್ತಕ ಸ್ವಾಮಿ ನನ್ನ ಕೈಲಿ ಬರೆಸ್ಕೊಳ್ಳೋ ಮುಂಚೆ ಸಿಕ್ಕಿದ್ರೆ ಇನ್ನಷ್ಟು ವಿಷಯವನ್ನು ಆ್ಯಡ್ ಮಾಡಬಹುದಾಗಿತ್ತು. ಇನ್ನೂರ ಐವತ್ತಿದೆ ಸ್ನೇಹಿತರೆ, ಪ್ರಚೀತಿ ಇನ್ನೂರ ಐವತ್ತು ಮಿರಾಕಲ್ಸ್ ಒಳಗೊಂಡಿದೆ. ಅಕ್ಕಲಕೋಟೆ ಅಂತಕ್ಕಂಥ ಊರು ವಿಜಾಪುರ ಪಕ್ಕ, ಸೋಲಾಪುರ ಸೋಲಾಪುರ ಪಕ್ಕ ಇದೆ ಸ್ವಾಮಿ ದತ್ತಾವತಾರಿಗಳು. ಯಾರ್ಯಾರಿಗೆ ಈ ಪುಸ್ತಕ ಕೊಂಡ್ಕೊಳ್ಳೋಕೆ ಆಗಲ್ವೋ ಅವರಿಗೆ ಚಾನಲಿಂದ ಯೂಸ್ ಆಗಲಿ ಅಂತ ಸ್ವಾಮಿ ದಿನವೂ ಎರಡು ಚಾಪ್ಟರ್ ಓದೋಕ್ಕೆ ನಂಗೆ ಹೇಳಿದ್ದಾರೆ. ಆ ಕೈಂಕರ್ಯವನ್ನು ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, original photo of Shri Swami. Okay, ಶುಭ ಗುರುವಾರ. ನಮ್ಮ ಕಾರ್ಯಕ್ರಮವನ್ನು ಶುರು ಮಾಡೋಣ.
ಕೊಟ್ರಮೋರೆ ನಮಸ್ತೆ, ಶುಭ ಆಶೀರ್ವಾದಗಳು ಅಂತ ದಿನವೂ ಕಳಿಸ್ತೀರಿ. ನಿಮ್ಮ ಆಶೀರ್ವಾದ it is going miles. Okay, one forty six ಕೇಳಿದ್ದಾರೆ ಕೊಟ್ರಮ್ಮವರು. ಸಮಸ್ಯೆ ನಿಮ್ಮಲ್ಲೇ ಇದೆ ಕೊಟ್ರಮ್ಮವರೇ. ನೂರ ನಲವತ್ತ ಆರು ಮತ್ತೆ ಕೇಳ್ತಾ ಇದ್ದಾರೆ. ವಾಟ್ಸಪ್ ಮಾಡಿದ್ರು ಒಬ್ಬರು ಈಗ, ಹೊನ್ನಪ್ಪ ಅನ್ನೋರು, ಎಷ್ಟಾಯ್ತಣ್ಣ ಸಬ್ಸ್ಕ್ರೈಬರು ಅಂತ. ನಿಮ್ಮಷ್ಟೇ ಕುತೂಹಲ ನಮಗೂ ಇರುತ್ತೆ. ಒಂಬೈನೂರ ಎರಡು ಹೊನ್ನಪ್ಪ ಅವರೇ, ನೈನ್ ಜೀರೋ ಟೂ ಆಗಿದೆ. ಒನ್ ಫಾರ್ಟಿ ಸಿಕ್ಸ್ ಕೊಟ್ರಮ್ಮವರೇ, ನಿಮ್ಮ ಸಮಸ್ಯೆಗೆ ಬಾಬಾ ಹೇಳ್ತಾ ಇದ್ದಾರೆ, ನೀನು ನಿನಗಾಗಿ ಚಿಂತಿಸಬೇಡ, ಕಷ್ಟಪಡೋರ ಬಗ್ಗೆ ಚಿಂತಿಸು, ಅವರಿಗೆ ಸಹಾಯ ಮಾಡಿದರೆ ನನ್ನ ಅನುಗ್ರಹ ನಿನಗೆ ಇರುತ್ತದೆ. ನೋಡಿ, ಬಾಬಾರವರಿಗೆ ಬಡಬಗ್ಗರಿಗೆ ಅಷ್ಟೇ ಅಲ್ಲ, ದೀನರಿಗೆ ಸಹಾಯ ಮಾಡೋದು ತುಂಬ ಇಷ್ಟ. ನಮ್ಮತನವನ್ನು ಬಿಟ್ಟು ನಮ್ದು ಹೆಂಗೋ ಇರುತ್ತೆ ಬಿಡಿ ಅಂತ ನೀವು ಸಹಾಯ ಮಾಡೋಕ್ಕೆ ಮುಂದಾಗ್ತಿರಲ್ಲ, ಅವಾಗ ಬಾಬಾಗ ಅದು ಇಷ್ಟ ಆಗತ್ತೆ. ನಿಮ್ಗೆ ನಿನ್ನ ಚಿಂತೆ ಬಿಟ್ಟು ಬೇರೆಯವ್ರಿಗೆ ಹೆಲ್ಪ್ ಮಾಡು ಅಂತ ಹೇಳ್ತಿದ್ದಾರೆ ಕೊಟ್ರಮ್ಮ. ನಿಮ್ಮ ಸಮಸ್ಯೆ ಸಾಲ್ವ್ ಆಗುತ್ತೆ. ನೆಕ್ಸ್ಟ್ ಪ್ರಕಾಶ್, ಹೊಸ ಸ್ನೇಹಿತರು, ವಾಚ್ ಅಂಗಡಿಯಲ್ಲಿ ಭೇಟಿಯಾಗಿದ್ದರು. ನಂಬರ್ ಏಳು ಕೇಳಿದ್ದಾರೆ. ಪ್ರಕಾಶ್, ಭಾಳ ಖುಷಿ ಆಯಿತು, thanks for subscription also. ಸೆವೆನ್ನಲ್ಲಿ ಹೇಳ್ತಾ ಇದ್ದಾರೆ ಬಾಬಾ, ಪ್ರಕಾಶ್ ಅವರೇ, ಒಬ್ಬ ಅಜ್ಞಾತ ವ್ಯಕ್ತಿಯಿಂದ ನಿಮಗೆ ಜಯವು ಉಂಟಾಗುವುದು, ಬಾಬಾರನ್ನು ಪ್ರಾರ್ಥಿಸಿ ಅಂತ. ನೋಡಿ ಪಾಪ, ನಿಮಗೆ ಶುಗರ್ ಅವತ್ತು ಹೈ ಆಗಿ ವ್ಯಾಕುಲರಾಗಿದ್ರಿ, ಸಾರಿ, ನಾನು ಲೈವಲ್ಲಿ ಹೇಳ್ತಾ ಇದ್ದೀನಿ, ತಪ್ಪಾಗಿ ತಿಳ್ಕೊಬೇಡಿ. ನಿಮ್ಮ ಒಂದು ಆರೋಗ್ಯ ಕಡೆ ಗಮನ ಕೊಡಿ. ದೇಹದಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಖಂಡಿತ ನೀವು ತೋರಿಸ್ಕೊಳ್ಬೇಕು. ಪ್ರಕಾಶ್ ಅವರು ಒಂದೇ ಅಂತ ಅಲ್ಲ, ಯಾರೇ ಆಗಲಿ ಅಲ್ವಾ. Next Rashmi, Mysuru, one hundred and forty three. Rashmi, ನಿಮ್ಮ ಸಮಸ್ಯೆ ನಿಮ್ಮ ಹತ್ರನೇ ಇದೆ, ನೋಡೋಣ ಏನು ಹೇಳ್ತಾ ಇದ್ದಾರೆ ಬಾಬಾ ನಿನ್ನ ಸಮಸ್ಯೆಗೆ. ದುಃಖ ಪಡಬೇಡ. ನೋಡಿ ರಶ್ಮಿ ಏನು ಹೇಳ್ತಾ ಇದ್ದಾರೆ ಬಾಬಾ, ಎಲ್ಲವನ್ನೂ ನಾನು ನೋಡಿಕೊಳ್ಳುತ್ತೇನೆ. ಇನ್ನು ನೀನು ಬಿದಿಗೆ ತಿಥಿಯಿಂದ ಸುಂದರಕಾಂಡದ ಒಂಬತ್ತನೇ ಸ್ಟ್ಯಾಂಜ ಸರ್ಗವನ್ನು ನಲವತ್ತೊಂಬತ್ತು ದಿನ ಓದು, ಪಠಣ ಮಾಡಿದ್ರೆ ಸಂತೋಷ ಉಂಟಾಗುವುದು ಅಂತ ಬರ್ತಾ ಇದೆ. ಸುಂದರಕಾಂಡದ ninth stanza forty nine days ಓದಬೇಕಂತ ನೀನು ಅಲ್ವಾ. ಸೊ ಬಿದಿಗೆ ತಿಥಿಯಿಂದ ಕ್ಯಾಲೆಂಡರ್ ನೋಡು, ಅದಿಗೆ ಬಿದಿಗೆ ಅಂತ ಬರುತ್ತಲ್ವ, ಬಿದಿಗೆ ತಿಥಿಯಿಂದ ಸುಂದರಕಾಂಡ ನೀನು ಸ್ಟಾರ್ಟ್ ಮಾಡಬೇಕಂತೆ ರಶ್ಮಿ. ರಾಜೇಶ್ ಮಾಗಡಿ ರೋಡಿಂದ ಎರಡು ನೂರ ಒಂಬತ್ತು, ಟೂ not nine. ಸಮಸ್ಯೆ ನಿಮ್ಮಲ್ಲೇ ಇದೆ ರಾಜೇಶ, ನಿನ್ನಷ್ಟೇ ಕುತೂಹಲ ನನಗೂ ಸಹ ಇದೆ. Again thanks and for all subscriptions and sorry for my fastness. ನಿನಗೆ ಆನಂದ ಉಂಟಾಗುವುದು, ಸಿಂಗಲ್ ಲೈನರ್, ಒಂದೇ ಲೈನಲ್ಲಿ ಹೇಳ್ಬಿಟ್ಟಿದ್ದಾರೆ ಬಾಬಾ, ನಿನಗೆ ಆನಂದ ಉಂಟಾಗುವುದು ಅಂತ ರಾಜೇಶ್. ಉಮೇಶ್ ಬಂಟವಾಳದಿಂದ four hundred and ninety three regular viewer, ಇವರು ಸಹ ನಾನ್ನೂರ ತೊಂಬತ್ತ್ಮೂರು. ಏನು ಹೇಳ್ತಾ ಇದ್ದಾರೆ ನೋಡೋಣ. ಓಕೆ, ಪ್ರೇಮದಿಂದ ಸರ್ವವನ್ನು ಜಯಿಸಬಹುದು, ವಿಶ್ವಾಸದಿಂದ ವಿಶ್ವವನ್ನೇ ಜಯಿಸಬಹುದು ಅಂತ ಬಾಬಾ ಹೇಳ್ತಾ ಇದ್ದಾರೆ ಉಮೇಶ್. ವ್ಯಾಕುಲವಾಗಿ ಯಾರ್ದಾರ ಮೇಲೆ ದ್ವೇಷ ಇದ್ದರೆ ದ್ವೇಷ ಮಾಡೋಕ್ಕೆ ಹೋಗಬೇಡಿ. ಓಕೆ, ಸೊ ನಾನೊಂದು ಒಳ್ಳೆ ಉಕ್ತಿ ನೋಡಿದೆ ವಾಟ್ಸಪ್ಪಲ್ಲಿ ನಿನ್ನೆ ಬೆಳಗ್ಗೆ, ದ್ವೇಷ ಯಾರನ್ನೂ ಮಾಡಬೇಡಿ, ನಿಮಗೆ ಕೆಡಕು ಮಾಡಿದವರನ್ನೂ ಸಹ. ಯಾಕಂದರೆ ದ್ವೇಷ ಮಾಡುವವರ ಮನಸ್ಸಲ್ಲಿ ದೇವರಿರುವುದಿಲ್ಲ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನೆಕ್ಸ್ಟ್ ಕೆಂಪಯ್ಯ, ಓಕೆ, ಕವಲಗುಡ್ ನೂರ ಏಳು ಕೇಳಿದ್ದಾರೆ. ಕೆಂಪಯ್ಯ ಅವರೇ, ಸಮಸ್ಯೆ ನಿಮ್ಮ ಹತ್ರನೇ ಇದೆ, ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ.
ಕೆಂಪಯ್ಯವರೇ, ಸುಮ್ಮನೆ ಇಲ್ಲ ಸಲ್ಲದನ್ನು ಕುರಿತು ಭಯಪಡಬೇಡ, ನಾನಿದ್ದೇನೆ, ನಾನು ನಿಮ್ಮ ರಕ್ಷಕ, ನಾನು ನಿಮಗೆ ವಿಜಯವನ್ನುಂಟು ಮಾಡುತ್ತೇನೆ. ನೋಡಿ ಎಷ್ಟು ಬಾಬಾ ಒಂದು ಒಂದು ಉಕ್ತಿಗಳನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಅದೇ ನಮಗೆ ಧೈರ್ಯ. ಸುಮ್ಮ ಸುಮ್ಮನೆ ಹೆದರ್ತೀವಿ, that is called over thinking in our life ಅಲ್ವಾ? ಅದನ್ನು ಮಾಡಬೇಡಿ. ನೀವು ಹೆಜ್ಜೆ ಹೆಜ್ಜೆಗೆ ನಾನು ಕಾಯ್ತಾ ಇದ್ದೇನೆ, ನಾನು ನಿನ್ನ ಸೇವಿಯರು ಅಂತ ಬರ್ತಾ ಇದೆ. ಹ್ಞೂ ಕವಲ್ಗುಡ್ಡವರೇ, ಕೆಂಪಯ್ಯ ಕವಲ್ಗುಡ್ಡವರೇ. ರವಿ ರವಿ ಅವರು ಕೇಳಿದ್ದಾರೆ ಎಂಟುನೂರ ನಾಲ್ಕು, ಊರ ಹೆಸರು ಹೇಳಿಲ್ಲ ಅವರು. ರವಿ ಕಿರಣ್ ಕೇಳ್ತಾರೆ. ರವಿ ಎಂಬುವರು ಒಬ್ಬರು ಇದ್ದೇ ಇರ್ತಾರೆ ಎವ್ರಿ ವೀಕು. ಎಂಟುನೂರ ನಾಲ್ಕಲ್ಲಿ ಸಮಸ್ಯೆ ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡೋಣ. ಸಮಸ್ಯೆ ನಿಮ್ಮಲ್ಲೇ ಇದೆ, ನಿಮ್ಮಷ್ಟೇ ಕೂತಲ್ ನನಗೂ ಇದೆ. ಶ್ರೀ ಸಾಯಿ ಲೀಲಾಮೃತವನ್ನು ಪಠಣ ಮಾಡು, ನಿಮ್ಮ ಮನೆಯ ತೊಂದರೆ ಎಲ್ಲವೂ ನಿವಾರಣೆ ಆಗುವುದು. ಸಾಯಿ ಸಚ್ಚರಿತೆ ಸಿದ್ಧೌಷಧ ಆಯಿತಾ? ಇದನ್ನ ಪಠಣ ಮಾಡಿ, ಖಂಡಿತ ನಿಮ್ಮ ಮನೆಗೆ ದೋಷ ಇರೋದು ಹೋಗುತ್ತೆ ಅಂತ ಬರ್ತಾ ಇದೆ. ನೆಕ್ಸ್ಟ್ ಮಂಜುನಾಥ್ ಆರುನೂರ ಎಪ್ಪತ್ನಾಲ್ಕು. ಮಂಜು ಅವರೇ, ನಿಮ್ಮ ಸಮಸ್ಯೆ ನಿಮಗೆ ಇದೆ. ಸಮಸ್ಯೆಗೆ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಪ್ರತಿದಿನ ಇಪ್ಪತ್ತೊಂದು ಬಾರಿ ಹನುಮಂತನ ದೇವಾಲಯಕ್ಕೆ ಪ್ರದಕ್ಷಿಣೆ ನಲವತ್ತೊಂಬತ್ತು ದಿನಗಳನ್ನು ಮಾಡು. ಬಾಬಾರವರ ಮೇಲೆ ಸರ್ವಭಾರವನ್ನು ಹೊರಿಸು, ನಿನ್ನ ಕೋರ್ಟಿನ ಜಯದಲ್ಲಿ ನಿನಗೆ ತೀರ್ಪಾಗುತ್ತದೆ. ನೋಡಿ ಎಷ್ಟು ಚೆನ್ನಾಗಿ. ಕೋರ್ಟ್ ಏನೂ ಇಲ್ವಲ್ಲ ನಾನು ಅಂತ ಕೇಳಬೇಡ. ಇಲ್ಲಿ ಕೋರ್ಟ್ ಅಂದರೆ ನಿನ್ನ ಇಷ್ಟಾರ್ಥ, ಏನು ಸಮಸ್ಯೆ ಇದೆ ಅದು ಅಲ್ವಾ? ನೆಕ್ಸ್ಟ್ ನವ್ಯ ಅವ್ರು ಕೇಳ್ತಾ ಇದ್ದಾರೆ, ಊರ ಹೆಸರು ಹೇಳಿಲ್ಲ. ನವ್ಯ, ನಿನ್ನ ಸಮಸ್ಯೆ ನಿನ್ನಲ್ಲೇ ಇದೆ. ಎಂಟುನೂರ ನಾಲ್ಕು. ಸಾರಿ ಫಾರ್ my ಹರಿ, ಕರ್ತವ್ಯದ ಕರೆ ಹೋಗ್ಕೊಡ್ತಾ ಇದೆ. ಎಂಟುನೂರ ನಾಲ್ಕು. ಸೊ ಸಮಸ್ಯೆ ನಿಮ್ಮಲ್ಲೇ ಇಟ್ಕೊಂಡು ಎಂಟುನೂರ ನಾಲ್ಕಕ್ಕೆ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂತ ಕೇಳೋಣ. ಶ್ರೀ ಸಾಯಿಲೀಲಾಮೃತನ ಪಠಣ ಮಾಡು, ನಿಮ್ಮ ಮನೆಯ ತೊಂದರೆ ಎಲ್ಲವೂ ನಿವಾರಣೆ ಆಗುವುದು ಅಂತ ಬರ್ತಾ ಇದೆ. ಓಕೆ ಮಂಜುನಾಥ್ ಅವರೇ, six seventy four. Okay, six seventy four ಏನು ಹೇಳ್ತಾ ಇದ್ದಾರೆ ಬಾಬು ನೋಡೋಣ. ಸಾರಿ, ಹುಡುಕ್ಬೇಕು. ಪ್ರತಿದಿನ ಇಪ್ಪತ್ತೊಂದು ಬಾರಿ ಹನುಮಂತನ ಧ್ಯಾನ, ಅದು ಆಗಿದೆ ಆಗಲೇ. ನವ್ಯ ಕೂಡ ಆಯ್ತಲ್ಲ ಎಂಟುನೂರ ನಾಲ್ಕು. ಸೊ ಎಂಟುನೂರ ನಾಲ್ಕು ಎಂಟುನೂರ ನಾಲ್ಕು ರಿಪೀಟ್ ಆಗಿದೆ, ಹಾಗೆ ಕನ್ಫ್ಯೂಸ್ ಆಯಿತು ನನಗೆ. ಸೊ ಆನಂದ್ ಹೈದ್ರಾಬಾದಿಂದ ನೂರ ಎಂಬತ್ತೊಂಬತ್ತು ಕೇಳಿದ್ದಾರೆ. ಸಮಸ್ಯೆ ನಿಮ್ಮಲ್ಲೇ ಇದೆ ಆನಂದ್ ಅವರೇ. ಒನ್ ಏಯ್ಟಿ ನೈನ್ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಹ್ಞೂ ಒನ್ ಏಯ್ಟ್ ನೈನ್. ನಿಮ್ಮ ಮನೆಯಲ್ಲಿ ನಾನಿದ್ದೇನೆ, ನೀವು ಅದನ್ನು ಕಾಣದೆ ಅಂದುಕೊಳ್ಳುತ್ತಿದ್ದೀರಾ. ನನ್ನ ವಿಭೂತಿಯನ್ನು ಧರಿಸಿ ನನ್ನ ನಾಮ ಜಪವನ್ನು ಜಪಿಸಿರಿ, ನಿಮ್ಮ ಕಷ್ಟ ತೊಲಗುವುದು. ಕೆಲವು ಸಲ ಎಲ್ಲಿ ಕೂತಾನಪ್ಪ ಸಾಯಿ ಅಂತೆಲ್ಲ ಕೇಳ್ತಾ ಇರ್ತೀವಿ, ಹಾಗೆ ಕೇಳಬೇಡಿ. ಸಮಸ್ಯೆ ನಿಮ್ಮಲ್ಲೇ ಇರುತ್ತೆ, ಸಮಸ್ಯೆ ನಿಮ್ಮಲ್ಲಿದೆ, ಹಾಗೆ ಸಾಯಿ ರೂಪವಾಗಿ ಸಮರ್ಥರು ನಿಮ್ಮಲ್ಲಿದ್ದಾರೆ, ಅದನ್ನು ಮನಗಾಣಬೇಕು. ಸೊ ಆಂದೋಲನ ಮಾಡಬೇಡಿ ಅಂತ ಹೇಳ್ತಿದ್ದಾರೆ ಬಾಬಾ. ಹೇಳಿದ್ದಿಲ್ಲ ಫಾಲೋ ಮಾಡೋಣ. Sorry for my great hurry, Thursday ಮಾತ್ರ ಟೈಮ್ ಇರೋದೇ ಇಲ್ಲ, ರಶ್ ಅವರ್. ಆದ್ದರಿಂದ ಸರ್ವೇ ಜನ ಸುಖಿನೋ ಭವಂತು. ಮತ್ತು ನೆಕ್ಸ್ಟ್ ವೀಕ್ ಸಿಗೋಣ. ನನಗೆ ಒಂಬೈನೂರು, ಒಂಬೈನೂರ ಎರಡು, ಒಂಬೈನೂರ ಹತ್ತು ಒನ್ ಕೆ ಇಂಪಾರ್ಟೆಂಟ್ ಅಲ್ಲ. ಈ ಚಾನಲ್ಲಿಂದ ವಿಷಯ ಹೂರಣ ಆಗ್ತಾ ಇದ್ದರೆ ಮಾಡೋಣ. ದಯಮಾಡಿ ಕ್ಷಮಿಸಿ, ಉಂಗುರದ ಬಗ್ಗೆ ಲೇಟ್ ಆಗಿದೆ. ಆಮೆ ಉಂಗುರದ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ, ಇದನ್ನು ಇದರ ಬಗ್ಗೆನೂ ಪರ್ಲ್ ಬಗ್ಗೆನೂ ಹೇಳ್ತೀನಿ ಅಂತ ಹೇಳಿದ್ದೆ. ಟೈಗರ್ I ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ. ಇದು ನೋಡಿ ಟೈಗರ್ I, ಟೈಗರ್ ಐಯನ್ನು ಹೇಳಿದರೆ ಮಾತ್ರ ಧರಿಸಬೇಕು. ಇದರ ಬಗ್ಗೆ ಕಾರ್ಯಕ್ರಮ ಮಾಡೋಣ. ಕಾರ್ಪೊರೇಟ್ ಡೈರಿ ಎಂದಿನಂತೆ ದೂರ ಉಳಿದಿದೆ. ಕಾರ್ಪೊರೇಟ್ ವರ್ಲ್ಡಲ್ಲಿ ಎಷ್ಟು ಬ್ಯುಸಿ ಇರ್ತಾರೆ ಅಂತ ನಿಮಗೆ ಗೊತ್ತಿರುತ್ತೆ. ಅದರಿಂದ ನನ್ನ ಜೊತೆಗಿದ್ದಕ್ಕೆ ಎಲ್ಲ ಸದಸ್ಯರಿಗೂ ಪರಮ ಧನ್ಯವಾದಗಳು. ನೆಕ್ಸ್ಟ್ ವೀಕ್ ಸಿಗೋಣ. ಓಂ ಸಾಯಿರಾಮ್.